ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಬೋರ್ಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಬಂಗು, ಈ ಬಂಗಿನ ಸಮಸ್ಯೆಗೆ ಪರಿಹಾರ ನೋಡೋಣ. ಬಂಗು ಮುಖ್ಯವಾಗಿ ಮಲಬದ್ಧತೆ ಹೆಚ್ಚಾಗೋದ್ರಿಂದ, ಅಜೀರ್ಣದಿಂದ, ಮಾನಸಿಕ ಸಮಸ್ಯೆಯಿಂದ, ಮತ್ತು ಹೇರ್ ಡೈ ಹಾಕ್ತಿರ್ತಾರೆ ನೋಡಿ ಕೆಲವು ಜನ, ಅದರಿಂದ ಬರ್ತದೆ. ಈ ಎಲ್ಲ ಕಾರಣಗಳಿಂದ ಬಂಗು ಬಂದಿರ್ತದೆ. ಅದನ್ನು ಸರಿ ಮಾಡ್ಕೊಳ್ಳೋದು ಹೇಗೆ ಅಂದರೆ, ಅಜೀರ್ಣ ಮಲಬದ್ಧತೆ ಸಮಸ್ಯೆಗೆ ಏನೇನು ಮಾಡ್ಕೋಬೇಕಂತ ನಾವು ಹಲವಾರು ಎಪಿಸೋಡ್ಗಳಲ್ಲಿ ಹೇಳಿದ್ದೇವೆ, ಅದನ್ನು ನೀವು ನೋಡಬೇಕು. ಅಜೀರ್ಣ ಮಲಬದ್ಧತೆ ಸರಿಸ್ಕೊಂಡು ಸರಿಪಡಿಸ್ಕೊಂಡ್ರೆ ಮಾತ್ರ ಬಂಗಿಗೆ ಪರಿಹಾರ. ಈಗ ಹೇಳಬೇಕಂದ್ರೆ ಮಲಬದ್ಧತೆಗೆ ಒಂದು ಎರಡು ಮೂರು ಚಮಚ ಹರಳೆಣ್ಣೆಯನ್ನು ಬಿಸಿನೀರಲ್ಲಿ ಹಾಕಿ ಕುಡಿದ್ರೆ ಮಲಬದ್ಧತೆ ಹೋಗುತ್ತೆ. ಅಜೀರ್ಣಕ್ಕೆ ಊಟಕ್ಕಿಂತ ಮೊದಲು ಒಂದು ಚಮಚ ಜೀರಿಗೆ ಪುಡಿ ಅಥವಾ ಓಂಕಾಳಿನ ಪುಡಿಯನ್ನು ಒಂದು ಅರ್ಧ ಗ್ಲಾಸ್ ಮಜ್ಜಿಗೆಯಲ್ಲಿ ಹಾಕಿ ಸೇವನೆ ಮಾಡ್ಬೋದು. ಇದರಿಂದ ಪಿತ್ತ ಶಮನ ಆಗುತ್ತೆ. ಮುಖ್ಯವಾಗಿ ಪಿತ್ತ ವಿಕಾರದಿಂದನೇ ಈ ಸಮಸ್ಯೆ ಬಂದಿರುತ್ತೆ, ಅದರಲ್ಲಿ ಭ್ರಾಜಕ ಪಿತ್ತ ವಿಕಾರದಿಂದ. ಅದಕ್ಕೆ ಈ ಭ್ರಾಜಕ ಪಿತ್ತ ವಿಕಾರವನ್ನು ಸರಿಪಡಿಸಲಿಕ್ಕೆ ಜೀರಿಗೆ ಅಥವಾ ಓಂಕಾಳಿನ ಪುಡಿ ಒಂದು ಚಮಚ ಹಾಕಿ ಒಂದು ಗ್ಲಾಸ್ ಮಜ್ಜಿಗೆಯಲ್ಲಿ ಹಾಕ್ಕೊಂಡು ಸೇವನೆ ಮಾಡೋದು ಒಳ್ಳೆಯದು. ಇದು ಒಳಗಿಂದ ಶುದ್ಧೀಕರಣ ಮಾಡೋಕ್ಕೆ. ಮತ್ತು ಈಗ ಆಗಿರೋ ಈಗಾಗಲೇ ಬಂದಿರೋ ಬಂಗನ್ನು ಅದು ಶಮನ ಮಾಡೋದು ಹೇಗೆ ಅಂದರೆ, ಈ ಕಕ್ಕೆ ಮರದ ಹೂವು ಅಂತ ಸಿಗ್ತದೆ. ಆ ಹೂವನ್ನು ತಂದು ನೆರಳಲ್ಲಿ ಒಣಗಿಸಿ ಅದನ್ನು ತವೆಯಲ್ಲಿ ಹುರಿದು ಸ್ವಲ್ಪ ಕಪ್ಪಾದ ಮೇಲೆ ಪುಡಿ ಮಾಡಿಟ್ಕೊಳ್ಬೇಕು. ಆ ಪುಡಿಯನ್ನು ಕೊಬ್ಬರಿ ಎಣ್ಣೆಯಲ್ಲಿ ಮಿಶ್ರಣ ಮಾಡಿ ಎಲ್ಲಿ ಬಂಗಾಗಿರುತ್ತೆ ಆ ಭಾಗಕ್ಕೆ ರಾತ್ರಿ ಹಚ್ಚಿ ಬೆಳಗ್ಗೆ ಎದ್ದು ಅಂಟ್ವಾಳಕಾಯಿ ಅಥವಾ ಕಡಲೆ ಹಿಟ್ಟು ಅಥವಾ ಮುಲ್ತಾನಿ ಮಿಟ್ಟಿನ ಮುಖ ತೊಳೆದ್ರೆ ನಿಮ್ಮ ಬಂಗಿನ ಸಮಸ್ಯೆ ಒಂದು ಎರಡು ಮೂರು ತಿಂಗಳಿಗೆ ವಾಸಿ ಆಗ್ತದೆ. ಕೆಲವರಲ್ಲಿ ತುಂಬ ಡೀಪ್ ಇದ್ದಾಗ ವಾಸಿ ಆಗಿಲ್ಲ ಅಂದರೆ ಅಂಥವ್ರು ಪಂಚಕರ್ಮ ಚಿಕಿತ್ಸೆ ತೆಗೆದುಕೊಳ್ಬೇಕು. ಆಮೇಲೆ ನಾವು ಸೌಂದರ್ಯ ಲೇಪನ ಅಂತ ಕೊಡ್ತೇವೆ, ಅದನ್ನು ಹಚ್ಚೋದ್ರಿಂದ ಬಂಗು, ಮುಖದ ಮೇಲಿನ ಮೊಡವೆ, ಕಲೆ, ಕಪ್ಪು ಕಲೆ ಎಲ್ಲ ಹೋಗ್ತವೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಲವಾರು ಸೌಂದರ್ಯವರ್ಧಕಗಳನ್ನು ಬಳಸಿ ನೀವು ಸುಸ್ತಾಗಿರ್ತೀರ. ಒಂದು ಸರಿ ನಮ್ಮ ಸೌಂದರ್ಯ ಲೇಪನ ಬಳಸಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಕೂದಲು ಬೆಳ್ಳಗಾದವರಿಗೂ ಕೇಶ ಶುದ್ಧಿ ತೈಲ ಅಂತಿದೆ, ಅದರಿಂದ ಕೂದಲೇನಾಗುತ್ತೆ, ಒಳಗಡೆಯಿಂದ ಕಪ್ಪಾಗ್ತಾ ಬರ್ತದೆ. ಇದು ನೂರಕ್ಕೆ ಪ್ರತಿಶತ ನೈಂಟಿ ಫೈವ್ ಪರ್ಸೆಂಟ್ ಜನರಿಗೆ ಉಪಯುಕ್ತವಾಗಿರುವ ಒಂದು ಪರಿಹಾರವಾಗಿರ್ತಕ್ಕಂಥದ್ದು. ಇದನ್ನು ತಾವು ಬಳಸ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಈ ವಿಚಾರನ ಎಲ್ಲರಿಗೂ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬೆಲ್ ಐಕನ್ ಪ್ರೆಸ್ ಮಾಡಿದರೆ ಹೊಸ ವಿಡಿಯೋಗಳು ನಿಮಗೆ ಬರ್ತವೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.